ಹಾಯ್ ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಸಾಮಾನ್ಯ ಕನ್ನಡಕ್ಕೆ ಮತ್ತು ಕಡ್ಡಾಯ ಕನ್ನಡಕ್ಕೆ ನಾಳೆ ನಡೆಯುವಂಥ ಪರೀಕ್ಷೆಗೆ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಈ ಥರ ಕ್ವಶನ್ಸ್ಗಳನ್ನು ಮಾಡಿ ಹಾಕ್ತಾ ಇರ್ತಿರ್ತೀನಿ. ಇವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಿರ್ತವೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳನ್ನು ಇಲ್ಲಿ ನಾನು ಡಿಸ್ಕಸ್ ಮಾಡ್ತಿರ್ತೀನಿ. ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ಇದು ತದ್ದಿತ ಪ್ರತ್ಯಯ ಸೇರಿದ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ಸಿರಿತನ. ಕನ್ನಡದಲ್ಲಿ ಈ ವಿಭಕ್ತಿ ಪ್ರತ್ಯಯ ಪ್ರತ್ಯೇಕವಾಗಿ ಇಲ್ಲವೆಂದು ಹೇಳಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಪಂಚಮಿ ಪ್ರತ್ಯಯ ಇಲ್ಲವೆಂದು ನಾವು ಹೇಳಲಾಗ್ತದೆ. ಇದು ರೂಢನಾಮಕ್ಕೆ ಒಂದು ಉದಾಹರಣೆ ಅಂತ ಕ್ವಶನ್ಸ್ ಇದೆ. ರೂಢನಾಮ ಇದು ಯಾವುದಪ್ಪ ಅಂದ್ರೆ ಪಟ್ಟಣ, ಇದಕ್ಕೆ ರೂಢನಾಮಕ್ಕೆ ಉದಾಹರಣೆ ಆಗ್ತದೆ. ಮಣಿಯಾಗ ಎಂಬಲ್ಲಿ ಇರುವ ವಿಭಕ್ತಿ ಪ್ರತ್ಯಯ ಮಣಿಯಾಗ, ಇಲ್ಲಿ ಯಾಗ ಅಂತ ಬಂತು, ಮಣಿಯಾಗ ಸಪ್ತಮಿ ಅಲ್ಲಿ ಅಂತ, ಮಣಿಯಲ್ಲಿ ಅಂತ ಬಂದಿತ್ತಪ್ಪ ಅಂದ್ರೆ ಸಪ್ತಮಿಯಲ್ಲಿ ರೈಟ್ ಆನ್ಸರ್ ಆಗ್ತಿತ್ತು. ಹೀಗಾಗಿ ಈ ಕ್ವಶನ್ಸ್ನ ಸ್ಕಿಪ್ ಮಾಡ್ರಿ, ಸ್ವಲ್ಪ ಮಿಸ್ಟೇಕ್ ಇದೆ. ಇದು ಉತ್ತಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ. ಉತ್ತಮ ಅಂತ ಬತ್ತಪ್ಪ ಅಂದ್ರೆ ಇಲ್ಲಿ ನಾವು, ಏಕವಚನದಾಗ ಬತ್ತಪ್ಪ ಅಂದ್ರೆ ನಾನು, ಬಹುವಚನದಾಗ ಬತ್ತಪ್ಪ ಅಂದ್ರೆ ನಾವು. ಹಾವಾಡಿಗ ಇದೊಂದು ತದ್ದಿತ ಪ್ರತ್ಯಯ. ಕುಳ್ಳ ಕುಂಟ ಇವು ಏನಪ್ಪ ಅಂದ್ರೆ ಅನ್ವರ್ತಕ ನಾಮಗಳಿಗೆ ಉದಾಹರಣೆಗಳಾಗ್ತವೆ. ಕನ್ನಡದಲ್ಲಿ ಈ ವಿಭಕ್ತಿ ಇಲ್ಲವೆಂದು ಹೇಳ್ತಾರಪ್ಪ ಅಂದ್ರೆ ಪ್ರಥಮ ವಿಭಕ್ತಿ ಇಲ್ಲ ಅಂತೇಳಿ ಹೇಳ್ತಾರೆ. ಮಧ್ಯಮ ಪುರುಷ ಸರ್ವನಾಮಕ್ಕೆ ಇದೊಂದು ಉದಾಹರಣೆ ಅಂತ ಕ್ವಶನ್ಸ್ ಇದೆ. ನೀನು, ಬಹುವಚನ ಒಳಗಡೆ ನೀವು. ನಲ್ಲಳ್ ಇದು ಒಂದು ಗುಣವಾಚಕ. ಕಣ್ಮಣಿ ಎಂಬುದು ಇದು ಬಹುರ್ವಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕೆಂದುಟಿ ಎಂಬುದರ ವಿಗ್ರಹ ರೂಪ ಹೀಗಿದೆ ಅಂತೇಳಿ ಕ್ವಶನ್ಸ್ ಇದೆ. ಕೆಂಪಾದ ತುಟಿ ಅಂತೇಳಿ ನಾವು ಇದನ್ನ ಕರಿತೀವಿ. ಹೆದ್ದಾರಿ ಎಂಬಲ್ಲಿ ಇದು ಯಾವ ಸಮಾಸಕ್ಕೆ ಉದಾಹರಣೆಪ್ಪ ಅಂದ್ರೆ ಕರ್ಮಧಾರೆ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಮೈದಡವಿ ಎಂಬುದು ಮೈಯನ್ನು ಪ್ಲಸ್ ತಡವಿ ಮೈದಡವಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಹೆಬ್ಬಾಗಿಲು ಎಂಬುದು ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಇವೆಲ್ಲ ಕ್ವಶನ್ಸ್ಗಳನ್ನು ಲೈವ್ ಕ್ಲಾಸಸ್ ಒಳಗಡೆ ಡಿಸ್ಕಸ್ ಮಾಡಿದ್ದೀವಿ, ಕ್ವಶನ್ ಪೇಪರ್ಗಳನ್ನು ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಎಮ್ ಸಿ ಕ್ಯೂ ಒಳಗಡೆ. ಅಂಶಿ ಸಮಾಸಕ್ಕೆ ನಿದರ್ಶನ ಯಾವುದು? ಮುಂಬಾಗಿಲು. ಹ್ಮ್? ಅಂಶ ಅಂಶಗಳು ಕೂಡಿದಪ್ಪ ಅಂದ್ರೆ ಇದು ಮುಂಬಾಗಿಲು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಕನ್ನಡ ಪದದೊಡನೆ ಸಂಸ್ಕೃತ ಪದ ಸೇರಿಸಿ ಸಮಾಸ ಮಾಡಿದರೆ ಅದು ಯಾವ ಸಮಾಸ ಅಂತೇಳಿ ಕರಿತೀವಪ್ಪ ಅಂದ್ರೆ ಅರಿ ಸಮಾಸ ಅಂತೇಳಿ ನಾವು ಇದನ್ನ ಕರಿತೀವಿ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ಹೀಗೇನು ಕರಿತೀವಪ್ಪ ಅಂದ್ರೆ ಬಹುರ್ವಿ ಸಮಾಸ ಅಂತೇಳಿ ಕರಿತೀವಿ. ಹಿಂದಲೆ ಕಡೆಗಣ್ಣು ಪದಗಳು ಈ ಸಮಾಸಕ್ಕೆ ಉದಾಹರಣೆಗಳಾಗಿವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಅಂಶಿ ಸಮಾಸಕ್ಕೆ ಉದಾಹರಣೆಗಳು. ಆ ಕಲ್ಲು ಇದು ಈ ಸಮಾಸಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳಿದಾಗ ಇದು ಗಮಕ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ತೆಮರ್ಮಂ ಎಂಬುದು ಯಾವ ಸಮಾಸಕ್ಕೆ ಉದಾಹರಣೆ? ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಮಾಸ ರೂಪವಲ್ಲ? ಸಮಾಸ ರೂಪ ಯಾವುದಲ್ಲ? ಬೆಸಗೆ ಇದು ಸಮಾಸ ರೂಪ ಅಲ್ಲ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ಬೆಳಗೋಡೆ ಇದು ಕರ್ಮಧಾರೆ ಸಮಾಸಕ್ಕೆ ಉದಾಹರಣೆ.
ಸಮಾಸವಾಗುವಾಗ ಪೂರ್ವಪದದಲ್ಲಿ ಸಂಖ್ಯೆ ಇದ್ದರೆ ಆ ಸಮಾಸ ದ್ವಿಗು ಸಮಾಸಕ್ಕೆ ಉದಾಹರಣೆ ಆಗ್ತದೆ. ತುದಿ ನಾಲಿಗೆ ಎಂಬಲ್ಲಿ ಇರುವ ಸಮಾಸ ಇದು ಅಂಶಿ ಸಮಾಸಕ್ಕೆ ಉದಾಹರಣೆ. ಕಾರಡವಿ ಎಂಬ ಸಮಾಸ ಪದದ ವಿಗ್ರಹ ವಾಕ್ಯ ಕರಿದು ಪ್ಲಸ್ ಅಡವಿ ಕಾರಡವಿ. ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಬೆಳಗುಡೆ, ಇದು ನೋಡಿ ರಿಪೀಟೆಡ್ ಕ್ವಶನ್ಸು. ನಡುಮನೆ ಎಂಬುದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಪಂಚೇಂದ್ರಿಯ ಫಸ್ಟಿಗೆ ದ್ವಿಗು ಆ ಸಂಖ್ಯೆಗಳಿದ್ದಪ್ಪ ಅಂದ್ರೆ ಅದು ದ್ವಿಗು ಸಮಾಸಕ್ಕೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹರಟೆ ಮಲ್ಲ ಎಂಬಲ್ಲಿ ಡ್ಯಾಶ್ ಸಮಾಸ ಇದೆ ಅಂತ ಕ್ವಶನ್ಸ್ ಇದೆ. ಹರಟೆ ಮಲ್ಲ ಅನ್ನೋದ್ರಲ್ಲಿ ಯಾವ ಸಮಾಸ ಇದಪ್ಪ ಅಂದ್ರೆ ತತ್ಪುರುಷ ಸಮಾಸ ಕಂಡು ಬರ್ತದೆ. ಮಂಗಳೂರು ಎಂಬಲ್ಲಿ ಇದು ಅರಿ ಸಮಾಸ. ಇತ್ತೀಚೆಗೆ ಕ್ವಶನ್ ಪೇಪರ್ ಒಳಗಡೆ ಇವನ್ನ ಬಿಡಿಸಿದ್ದೀವಿ. ಹೊರಮೈ ಎಂಬುದರ ವಿಗ್ರಹ ವಾಕ್ಯ ಮೈಯ ಪ್ಲಸ್ ಹೊರಗು ಹೊರಮೈ. ಚಂದ್ರಮುಖಿ ಎಂಬಲ್ಲಿ ಡ್ಯಾಶ್ ಸಮಾಸವಿದೆಯಪ್ಪ ಅಂದ್ರೆ ಕರ್ಮಧಾರೆಯ ಸಮಾಸ ನಮ್ಗೆ ಕಂಡು ಬರ್ತದೆ. ಕಾಡು ಹಂದಿ ಎಂಬುದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹೊರಮೈ ಎಂಬಲ್ಲಿ ಅಂಶಿ ಸಮಾಸ ಉದ ಉದಾಹರಣೆ ಆಗ್ತದೆ. ಕಲ್ಲು ಮಂಟ ಕಲ್ಲು ಮಂಟಪ ಎಂಬುದರ ವಿಗ್ರಹ ರೂಪ ಹೀಗಿದೆ, ಕಲ್ಲಿನ ಮಂಟಪ. ತಂಬೆ ತಂಬೆಲ್ ತಂಬೆಲರು ಎಂಬುದು ಡ್ಯಾಶ್ ಸಮಾಸಕ್ಕೆ ಉದಾಹರಣೆಯಾಗಿದೆಪ್ಪ ಅಂದ್ರೆ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ರಾಷ್ಟ್ರ ರಕ್ಷಣೆ ಎಂಬುದರ ವಿಗ್ರಹ ರೂಪ ರಾಷ್ಟ್ರದ ಪ್ಲಸ್ ರಕ್ಷಣೆ ರಾಷ್ಟ್ರ ರಕ್ಷಣೆ. ನಾಡ ಹಬ್ಬ ಎಂಬುದರ ವಿಗ್ರಹ ರೂಪ ನಾಡಿನ ಹಬ್ಬ. ಮಳೆಗಾಲ ಎಂಬುದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ತನ್ನೆಳಲು ಎಂಬಲ್ಲಿ ಡ್ಯಾಶ್ ಸಮಾಸ ಇದೆಯಪ್ಪ ಅಂದ್ರೆ ಕರ್ಮಧಾರೆಯ ಸಮಾಸವಿದೆ. ಗಿಡಬಳ್ಳಿ ಎಂಬುದರ ವಿಗ್ರಹ ರೂಪ ಹೀಗಿದೆ. ಗಿಡಬಳ್ಳಿ ಎಂಬುದರ ವಿಗ್ರಹ ರೂಪ ಗಿಡ ಮತ್ತು ಬಳ್ಳಿ. ತಲೆನೋವು, ತಲೆಯಲ್ಲಿ ಪ್ಲಸ್ ನೋವು, ಇದು ಇದರ ವಿಗ್ರಹ ರೂಪ. ಕಣ್ಣು ಕುರುಡ, ಕಣ್ಣಿನಿಂದ ಪ್ಲಸ್ ಕುರುಡ ಕಣ್ಗುರುಡ. ಚಿಕ್ಕ ಮಕ್ಕಳು, ಚಿಕ್ಕವರಾದ ಪ್ಲಸ್ ಮಕ್ಕಳು, ಚಿಕ್ಕವು ಪ್ಲಸ್ ಮಕ್ಕಳು ಅಂತ ಆನ್ಸರ್ ಹಾಕೊಡ್ರಿ. ಚಿಕ್ಕವರಾದ ಪ್ಲಸ್ ಮಕ್ಕಳು ಚಿಕ್ಕ ಮಕ್ಕಳು. ಹೆಬ್ಬಾಗಿಲು, ಹಿರಿದು ಪ್ಲಸ್ ಬಾಗಿಲು ಹೆಬ್ಬಾಗಿಲು. ಮುಕ್ಕಣ್ಣ, ಮೂರು ಪ್ಲಸ್ ಕಣ್ಣು ಉಳ್ಳವನು. ಕೆಳಗಿನ ಸಮಸ್ತ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಕಾಲು ನೋವು, ಕಾಲಿನಲ್ಲಿ ಪ್ಲಸ್ ನೋವು ಕಾಲು ನೋವು. ಹೆಮ್ಮರ, ಹಿರಿದಾದ ಪ್ಲಸ್ ಮರ ಹೆಮ್ಮರ. ಒಗ್ಗಟ್ಟು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಗಿಡ ಮರಗಳು, ಗಿಡಗಳು ಪ್ಲಸ್ ಮರಗಳು. ಚಿಕ್ಕ ಮಕ್ಕಳು, ಚಿಕ್ಕವರಾದ ಪ್ಲಸ್ ಮಕ್ಕಳು. ರಾಜಕುಮಾರ ಎಂಬಲ್ಲಿ ಡ್ಯಾಶ್ ಸಮಾಸವಿದೆ, ತತ್ಪುರುಷ ಸಮಾಸ ಕಂಡುಬರ್ತದೆ. ಮಂಗಳಾರತಿ ಎಂಬಲ್ಲಿ ಹರಿಸಮಾಸ ಇದು ಕಂಡುಬರ್ತದೆ. ಪರಮೈ ಎಂಬುದು ಮೈ ಪ್ಲಸ್ ಹೊರಗು ಇದರ ವಿಗ್ರಹ ರೂಪ. ವಿದ್ಯಾಭ್ಯಾಸ ಎಂಬುದರ ವಿಗ್ರಹ ರೂಪ ಏನು ಅಂತ ಕ್ವಶನ್ಸ್ ಇದೆ. ವಿದ್ಯೆಯ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಚಂದ್ರಮುಖಿ ಅಂತೇಳಿ ಬರ್ತಪ್ಪ ಅಂದ್ರೆ ಇದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ.
ಓಕೆ, ಅಲ್ಲಿ ಇದೇ ಕ್ವಶನ್ ಪೇಪರ್ ಒಳಗಡೆ ಚಂದ್ರಮುಖಿಯಲ್ಲಿ ನಾನು ಕರ್ಮಧಾರಯ ಸಮಾಸ ಅಂದೆ, ಸಾರಿ, ಅದನ್ನು ಬಹುರ್ವಿ ಸಮಾಸಕ್ಕೆ ಆನ್ಸರ್ನ ಹಾಕೋರಿ. ಯಾಕಪ್ಪ ಅಂದರೆ ಚಂದ್ರಮುಖಿ ಇದು ಬಹುರ್ವಿ ಸಮಾಸಕ್ಕೇ ಉದಾಹರಣೆ ಇದೆ. ಕಾನೂನು ಬಾಹಿರ ಎಂಬುದರ ವಿಗ್ರಹ ರೂಪ ಕಾನೂನಿನಿಂದ ಬಾಹಿರ, ಕಾನೂನಿನಿಂದ ಪ್ಲಸ್ ಬಾಹಿರ. ಮಂಗಲ ಎಂಬುದು ಡ್ಯಾಶ್ ಸಮಾಸಪ್ಪ ಅಂದ್ರೆ ಅಂಶಿ ಸಮಾಸಕ್ಕೆ ಉದಾಹರಣೆ. ಸಾರಿ, ಮಂಗಲಲ್ಲಿ ಮುಂಗಲ. ಕಲ್ಲು ಮಂಟಪ, ಕಲ್ಲಿನ ಪ್ಲಸ್ ಮಂಟಪ, ಕಲ್ಲಿನ ಕಲ್ಲಿನ ಮಂಟಪ, ಕಲ್ಲು ಮಂಟಪ. ಕತ್ತೆ ಬಾಲ ಎಂಬಲ್ಲಿ ಡ್ಯಾಶ್ ಸಮಾಸ ಇದೆ, ತತ್ಪುರುಷ ಸಮಾಸ ಕಂಡುಬರ್ತದೆ. ವಯೋವೃದ್ಧ ಎಂಬುದರ ವಿಗ್ರಹ ರೂಪ ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ. ದನ ದನ ಧಾನ್ಯ ಎಂಬ ಪದ ಅಂಶ ಅಂಶಿ ಸಮಾಸವಾಗಿದೆ ಅಂತ ಕ್ವಶನ್ಸ್ನ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ದನ ಧಾನ್ಯ ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಕಣ್ಗುರುಡ ಸಮಾನಾದ ವಿಗ್ರಹ ವಾಕ್ಯ ಏನಪ್ಪ ಅಂದ್ರೆ ಕಣ್ಣಿನಿಂದ ಪ್ಲಸ್ ಕುರುಡ, ಕಣ್ಣುಗುರುಡ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ದಡವಿ, ದಟ್ಟಡವಿ ಅಂತೇಳಿ ಇದನ್ನ ಕರಿತೀವಿ. ನಡುಹಗಲು, ನಡುಹಗಲು ಇದರ ಎಂಬುದರ ವಿಗ್ರಹ ರೂಪ ಏನಪ್ಪ ಅಂದ್ರೆ ಹಗಲಿನ ಪ್ಲಸ್ ನಡು. ಎರಡು ಪ್ಲಸ್ ಮಾತು ಇದರ ಸಮಸ್ತ ರೂಪ ಹೀಗೆ ಬಳಕೆಯಾಗಿದೆ, ಇಮ್ಮಾತು. ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆಪ್ಪ ಅಂದ್ರೆ ಜಗದ್ಗುರು. ಇದು ಕನ್ನಡ ಕನ್ನಡ ಶಬ್ದಗಳು ಸೇರಿ ಆದ ಸಮಾಸ ಬೆಟ್ಟದಾವರೆ. ದೇವಮಂದಿರ, ಮಂಗಳಾರತಿ, ಮಳೆಗಾಲ ಇವೆಲ್ಲ ಹರಿ ಸಮಾಸಕ್ಕೆ ಉದಾಹರಣೆ. ಗುಡುಗು ಮಿಂಚು ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ದಾರಿಗಾಣನು ಎಂಬುದರ ವಿಗ್ರಹ ರೂಪ ದಾರಿಯನ್ನು ಪ್ಲಸ್ ಕಾನನು. ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆಪ್ಪ ಅಂದ್ರೆ ಬಳೆ ದೊಡು, ಬಳೆಯನ್ನು ಪ್ಲಸ್ ತೊಡು ಅಂತ ಆಗ್ತದೆ ಅದು. ಇದು ಹರಿ ಸಮಾಸಕ್ಕೆ ಉದಾಹರಣೆಯಪ್ಪ ಅಂದ್ರೆ ದಳಪತಿ. ಇದು ಬಹುರ್ವಿ ಸಮಾಸಕ್ಕೆ ಉದಾಹರಣೆಯಪ್ಪ ಅಂದ್ರೆ ಡೊಂಕುಗಾಲ. ಮರಗಿಡ ಬಳ್ಳಿ ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಪ್ಪ ಅಂದ್ರೆ ಉರಿ ಬೆಸಗೆ. ಚೋರ ಭಯದ ವಿಗ್ರಹ ರೂಪ ಚೋರರಿಂದ ಭಯ. ಉತ್ತರ ಪದದ ಅರ್ಥವೇ ಪ್ರಧಾನವಾದ ಸಮಾಸವನ್ನು ತತ್ಪುರುಷ ಸಮಾಸ ಅಂತೇಳಿ ನಾವು ಕರಿತೀವಿ. ಊಟೋಟ ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಬರಳ್ ಬರಳ್ಗಣ್ಣರು ಎಂಬುದು ಇದು ಯಾವ ಸಮಾಸಕ್ಕೆ ಉದಾಹರಣೆಪ್ಪ ಅಂದ್ರೆ ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ಈ ಪದವನ್ನು ಅರಿಸಮಾಸವೆಂದು ಹೇಳಬಹುದು. ಅಣುಬಾಂಬು. ಊಟೋಪಚಾರ ಇದು ಅರಿಸಮಾಸಕ್ಕೆ ಉದಾ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ಮದುಮಗಳು ಇದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಹೆಜ್ಜೆಯನ್ನು ಅಥವಾ ಮೆಲ್ನುಡಿ ಇವು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳಾಗ್ತವೆ. ಪದ ಎರಡು ಫಲವು ಮೇನ್ ಪರ ಈ ಥರ ಬಂದಪ್ಪ ಅಂದ್ರೆ ಇದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಇಮ್ಮಡಿ ಅಂತ ಬತ್ತಪ್ಪ ಅಂದ್ರೆ ಇಮ್ಮಡಿ ಅಂದರೆ ಫಸ್ಟಿಗೆ ಸಂಖ್ಯೆಗಳು ಬರ್ತದೆ, ಇದು ದ್ವಿಗು ಸಮಾಸಕ್ಕೆ ಉದಾಹರಣೆ. ಇವುಗಳಲ್ಲಿ ಸಮಾಸ ಪದ ಯಾವುದು? ಹಕ್ಕಿಗೂಡು ದ್ವಿಗು ಸಮಾಸಕ್ಕೆ ಉದಾಹರಣೆ ಇಬ್ಬಾಗ.
ಕೇಶಿರಾಜನು ಹೇಳುವ ಕನ್ನಡ ಅಸಾಧಾರಣ ಲಕ್ಷಣಗಳಲ್ಲಿ ಇದು ಒಂದು ಅಂದ್ರೆ ಗಮಕ ಸಮಾಸ. ಅಂಗೈ ಇದು ಅಂಶಿ ಸಮಾಸಕ್ಕೆ ಉದಾಹರಣೆ. ಯಾವುದು ಸಮಾಸ ಪದ ಅಂತ ನೋಡ್ಕೊತ ಬಂದಾಗಿಲ್ಲಿ ಎಣ್ಣೆ. ಕರ್ಮಧಾರೆ ಸಮಾಸದ ಸಮಾಸದ ಭೇದವೆಂದು ಕೇಶಿರಾಜ ಹೇಳುವುದು ಗಮಕ ಸಮಾಸ. ಕೆಳದಿ ಸಮೇತಂ ಪದದಲ್ಲಿರುವ ಸಮಾಸ ಅರಿ ಸಮಾಸ. ಮರಗಿಡ ಬಳ್ಳಿಗಳು ದ್ವಂದ್ವ ಸಮಾಸ. ಹಣೆಗಣ್ಣ ಎಂಬುದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ತಂಗಾಳಿ ಇಲ್ಲಿರುವ ಸಮಾಸ ಕರ್ಮಧಾರೆಯ ಸಮಾಸ. ಆಟ ಪಾಠ ಊಟಗಳ ಎಂಬಲ್ಲಿ ಸಮಾಸವಿದೆ ಅಂದ್ರೆ ದ್ವಂದ್ವ ಸಮಾಸ. ಬಿಸಿಲು ಕೋಲು ಎಂಬುದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಕತ್ತೆಬಾಲ ಎಂಬುದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ವಯೋವೃದ್ಧ ಎಂಬುದು ವಯಸ್ಸಿನಿಂದ ವೃದ್ಧ. ಕೈ ಕಚ್ಚು ಎಂಬುದರ ವಿಗ್ರಹ ವಾಕ್ಯ ಕೈಯನ್ನು ಪ್ಲಸ್ ಕಚ್ಚು, ಕೈ ಕಚ್ಚು. ಕಟ್ಟಾಜ್ಞೆ ಎಂಬುದರ ವಿಗ್ರಹ ರೂಪ ಕಡಿದಾದ ಪ್ಲಸ್ ಆಜ್ಞೆ. ಮುಂಗಾಲು ಎಂಬುದು ಸಮಾಸ, ಇದು ಅಂಶಿ ಸಮಾಸಕ್ಕೆ. ಕಲ್ಲಿನ ಕಲ್ಲು ಮಂಟಪ, ಕಲ್ಲಿನ ಮಂಟಪ. ಇದು ಎಷ್ಟು ನೋಡಿ ಸಲ ರಿಪೀಟ್ ಆದಂಥ ಕ್ವಶನ್ಸ್ ನೋಡ್ರಿ. ತ್ಯಾಜ್ಯ ವಿಲೇವಾರಿ ಎಂಬಲ್ಲಿ ಡ್ಯಾಶ್ ಸಮಾಸವಿದೆಯಪ್ಪ ಅಂದ್ರೆ ತತ್ಪುರುಷ ಸಮಾಸ ಇದೆ. ಊಟೋಪಚಾರ ಎಂಬಲ್ಲಿ ಹರಿ ಸಮಾಸ ಕಂಡು ಬರ್ತದೆ. ಇನ್ನು ಊಹಾತೀತ ಎಂಬುದರ ವಿಗ್ರಹ ರೂಪ ಊಹೆ ಊಹೆಗೆ ಅತೀತ. ಕಾನೂನು ಬಾಹಿರ ಎಂಬುದರ ವಿಗ್ರಹ ರೂಪ ಕಾನೂನಿನಿಂದ ಪ್ಲಸ್ ಬಾಹಿರ. ವಿದ್ಯಾಭ್ಯಾಸ ಎಂಬುದರ ವಿಗ್ರಹ ರೂಪ ವಿದ್ಯೆಯ ಅಭ್ಯಾಸ. ಇಷ್ಟು ಸಮಾಸ, ಸಂಧಿ ರಿಲೇಟೆಡು ಇವೆಲ್ಲ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಇವೆಲ್ಲ ಒಂದಿಲ್ಲ ಒಂದು ಎಕ್ಸಾಮ್ಸ್ ನಿಮ್ಗೆ ಹೆಲ್ಪ್ ಆಗೇ ಆಗ್ತಿರ್ತವೆ. ಅದಕ್ಕೋಸ್ಕರ ಇವು ಕೂಡ ಒಂದು ಕಡೆ ಬರೆದಿಟ್ಕೊಳ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಳೆ ನಡೆಯುವಂಥ ಎಕ್ಸಾಮ್ಸ್ಗೆ ಒಳ್ಳೇದಾಗಲಿ. ಧನ್ಯವಾದಗಳು ರೀ. ಬಾಯ್.